टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಸಿಎಂ ಮತ್ತು ಪತ್ನಿ ವಿರುದ್ಧ ಮುಡಾ ಹಗರಣ ಆರೋಪ. ಇಂದು ಬಹುತೇಕ ಮುಡಾ ವರದಿ ಸಲ್ಲಿಕೆ ಸಾಧ್ಯತೆ ಇದೆ. ಕಂಪ್ಲೀಟ್ ರಿಪೋರ್ಟ್ ಅನ್ನ ಸಲ್ಲಿಸುವಂತ ನಿರೀಕ್ಷೆ ಇದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ. ಹೀಗಾಗಿ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸುವ ಸಾಧ್ಯತೆ ಇದೆ. ಲೋಕಾಯುಕ್ತ ವರದಿಯಲ್ಲಿ ಅಡಗಿದೆ ಸಿಎಂ ಭವಿಷ್ಯ. ಸೊ ಸಿಎಂ ಸಿದ್ದರಾಮಯ್ಯಗೆ ಇವತ್ತು ರಿಲೀಫ್ ಸಿಗುತ್ತಾ? ಕಂಪ್ಲೀಟ್ ರಿಪೋರ್ಟ್ ಲೋಕಾಯುಕ್ತ ಏನು ಇಷ್ಟು ದಿನ ತನಿಖೆ ಮಾಡ್ತಲ್ಲ, ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಗಳು ಏನೇನು ವಿಚಾರ ಇದೆ, ಈ ಹದಿನಾಲ್ಕು ಸೈಟ್ಗಳ ವಿಚಾರ ಉಲ್ಲೇಖ ಮಾಡಿತ್ತು ಈ ರಿಪೋರ್ಟ್ನಲ್ಲಿ. ಸೊ ಸಿಎಂ ಸಿದ್ದರಾಮಯ್ಯಗೆ ಇವತ್ತು ರಿಲೀಫ್ ಸಿಗುತ್ತಾ? ಲೋಕಾಯುಕ್ತ ಕೇಂದ್ರ ಕಚೇರಿ ತಲುಪಿರುವಂತಹ ವರದಿ, ಅಧಿಕಾರಿಗಳ ಕೈ ಸೇರಿರುವಂತಹ ಅಂತಿಮ ತನಿಖಾ ವರದಿ. ಜಗದೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. Jagadish, MUDA case from day one ನಾವು ಗಮನಿಸ್ತಾ ಹೋದ್ರೆ ಬೇರೆ ಬೇರೆ ಮಜಲುಗಳನ್ನ ಪಡ್ಕೋತು, ಈ ಸಿ ಬಿ ಐ ತನಿಖೆ ಆಗಬೇಕು ಅಂತ ಅಲ್ಲೂ ಕೂಡ ಸಿಎಂ ಅವರಿಗೆ ರಿಲೀಫ್ ಸಿಕ್ಕಿದೆ. ಆದ್ರೆ ಲೋಕಾಯುಕ್ತದ ಕಂಪ್ಲೀಟ್ ರಿಪೋರ್ಟ್ ಈಗ ಸಬ್ಮಿಟ್ ಆಗ್ತಾ ಇರೋದ್ರಿಂದ ಸೊ ಹೇಗೆ ಸಿಎಂ ಅವ್ರಿಗೆ ಎಷ್ಟು ಮಟ್ಟಿಗೆ ಟೆನ್ಷನ್ ತರುತ್ತೆ ಇದು, ಏನ್ ಅಪ್ಡೇಟ್ ಇದೆ ಅಂತ?
ಅವಿನಾಶ್, ಸದ್ಯದ ಮಾಹಿತಿಯ ಪ್ರಕಾರವಾಗಿ ಲೋಕಾಯುಕ್ತ ನಡೆಸಿರುವಂತಹ ಒಂದು ತನಿಖೆಯ ಸಂದರ್ಭದಲ್ಲಿ ಮಾಡಿರುವಂತಹ ವರದಿ ಏನಿದೆ ಅದರಲ್ಲಿ ಸಾಕಷ್ಟು ಸಿದ್ದು ಸಿದ್ದರಾಮಯ್ಯಗೆ ರಿಲೀಫ್ ಸಿಗುವಂತಹ ಒಂದು ಸಾಧ್ಯತೆಗಳಿದೆ ಅನ್ನುವಂತಹ ಮಾಹಿತಿಗಳು ತಿಳಿದು ಬರ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಏನ್ ತನಿಖೆ ಮಾಡಿರುವಂತಹ ನಿಟ್ಟಿನಲ್ಲಿ ಒಂದು ವರದಿಯನ್ನ ತಯಾರು ಮಾಡಿದ್ದಾರೆ. ಅಂದ್ರೆ ಐನೂರ ಐವತ್ತು ಪುಟಗಳ ವರದಿ ಏನಿದೆ, ಈ ವರದಿಯಲ್ಲೇ ಐದು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿತ್ತು. ಪ್ರಮುಖವಾಗಿ ದೇವರಾಜ್ಗೆ ಜಮೀನು ಹೇಗೆ ಬಂತು ಅನ್ನೋದರ ಜೊತೆಗೆ ಕೊನೆಗೆ ಪಾರ್ವತಿಯವರಿಗೆ ಏನ್ ಸೈಟ್ಗೆ ಹಂಚಿಕೆ ಆಗುವಂಥದ್ದು, ನಂತರದಲ್ಲಿ ಮತ್ತೆ ಮರು ಸೈಟನ್ನು ನೀಡುವಂಥದ್ದು, ಈ ಎಲ್ಲಾ ಪ್ರಕ್ರಿಯಾ ವಿಭಾಗಗಳೇನಿವೆ ಈ ಎಲ್ಲಾ ಹಂತಗಳಲ್ಲೂ ಕೂಡ ಯಾವ್ಯಾವ ರೀತಿಯಲ್ಲಿ ನಡೆದಿದೆ ಚಟುವಟಿಕೆಗಳು ಅನ್ನುವಂಥ ನಿಟ್ಟಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಕಲೆ ಹಾಕುವಂಥ ನಿಟ್ಟಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ರು. ಅದೇ ರೀತಿಯಲ್ಲಿ ಏನು ಮೂಡಾ ಪ್ರಕರಣದಲ್ಲಿ ಅಂದ್ರೆ ಮೂಡಾ ವಿಚಾರವಾಗಿ ಏನಿದೆ ಈ ಸಂದರ್ಭದಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅವರೆಲ್ಲರನ್ನೂ ಕೂಡ ವಿಚಾರಣೆ ಮಾಡಲಾಗಿತ್ತು. ಸಿದ್ದರಾಮಯ್ಯರವರ ವಿಚಾರಣೆ ಮಾಡಲಾಗಿತ್ತು, ಅವರ ಪತ್ನಿಯನ್ನು ಕೂಡ ಕರೆಸಿ ವಿಚಾರಣೆ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಏನು ಆ ಸಂಗ್ರಹಿಸಲಾಗಿದ್ದಂಥ ಒಂದು ಮಾಹಿತಿಗಳೇನಿವೆ ಅವೆಲ್ಲವನ್ನು ಕೂಡ ವರದಿಯಾಗಿ ಈಗಾಗಲೇ ತಯಾರು ಮಾಡಲಾಗಿತ್ತು. ಅದೇ ನಿಟ್ಟಲ್ಲಿ ಈಗಾಗಲೇ ಲೋಕಾಯುಕ್ತ I G P ಆಗಿರ್ಬೋದು, ಎ ಡಿ ಜಿ ಪಿ ಅವರಿಗೆ ಆಗಿರ್ಬೋದು ವರದಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇನ್ನು ಅದರ ಪರಿಶೀಲನೆಯನ್ನ ಮುಕ್ತಾಯಗೊಳಿಸಿಕೊಂಡು ಇವತ್ತು ಕೋರ್ಟ್ಗೆ ನೀಡುವಂತ ಒಂದು ಸಾಧ್ಯತೆಗಳು ಕೂಡ ಈಗ ಇರುವಂತದ್ದು. ಅದೇ ರೀತಿಯಲ್ಲಿ ಇವತ್ತು ಜನ ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕಾಯುಕ್ತ ಅಧಿಕಾರಿಗಳು ವರದಿಯನ್ನ ತಂದು ನ್ಯಾಯಾಧೀಶರ ಮುಂದೆ ಸಲ್ಲಿಕೆ ಮಾಡುವಂತ ಒಂದು ಪ್ರಕ್ರಿಯೆ ಇರುವಂತಹ ಸಾಧ್ಯತೆ ಇರುವಂತದ್ದು. ಕಾದ್ ನೋಡ್ಬೇಕು ಏನ್ ಸಲ್ಲಿಕೆ ಮಾಡಿದಂತಹ ಬಳಿಕವಾಗಿ ವರದಿಯಲ್ಲಿ ಮತ್ತಷ್ಟು ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಅನ್ನುವಂಥದ್ದು. ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂಥದ್ದು ರಾಜಕೀಯ ಒತ್ತಡಗಳು ಇರಲಿಲ್ಲ ಪ್ರಕರಣದಲ್ಲಿ ಅನ್ನುವಂಥ ಒಂದು ಅಂಶಗಳನ್ನ ಇಟ್ಕೊಂಡು, ಜೊತೆಗೆ ಮೂಡಾದಲ್ಲಿದ್ದಂಥ ಕೆಲವೊಂದು ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಒಂದಷ್ಟು ಅಕ್ರಮಗಳಾಗಿರುವಂತಹ ಒಂದು ಅಂಶಗಳಿವೆ ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಇನ್ನು ಇದು ಸಂಪೂರ್ಣವಾದಂತಹ ಒಂದು ಮಾಹಿತಿ ಲೋಕಾಯುಕ್ತ ಅಧಿಕಾರಿಗಳು ನ್ಯಾಯಾಧೀಶರಿಗೆ ವರದಿಯನ್ನ ಸಲ್ಲಿಕೆ ಮಾಡಿದ ನಂತರದಲ್ಲೇ ತಿಳಿದು ಬರುವಂತದ್ದು.
ಓಕೆ,
ಸದ್ಯಕ್ಕೆ ಇವತ್ತು ಏನು ಇವತ್ತು ಕೋರ್ಟ್ ನಲ್ಲಿ ಡೇಟ್ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಬಂದು ಆ ವರದಿಯನ್ನ ಸಲ್ಲಿಕೆ ಮಾಡುವಂತ ಒಂದು ಸಾಧ್ಯತೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು ಅವಿನಾಶ್.
ಧನ್ಯವಾದ ಜಗದೀಶ್. ಇನ್ನು.